ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಹಂಪಾಪುರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮದ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ವಿಫಲವಾಗಿದ್ದರೆ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿನಿತ್ಯ ಅಲ್ಲೇ ಕೆಲಸ ಮಾಡುತ್ತಿರುತ್ತಾರೆ. ಪಂಚಾಯಿತಿ ಹಿಂಭಾಗದಲ್ಲೇ ಕಾಡಿನ ರೀತಿ ಬೆಳೆದುಕೊಂಡಿದೆ. ಹಿಂಭಾಗವನ್ನೇ ಬಯಲು ಶೌಚಾಲಯವಾಗಿ ಬಳಸುತ್ತಿದ್ದಾರೆ. ಇದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ಪಕ್ಕದಲ್ಲೇ ಅಂಗನವಾಡಿ ಇದ್ದು ಮುಂದೆಯೇ ಪಾಠಶಾಲೆ ಇದೆ. ದಿನನಿತ್ಯ ಹಲವಾರು ಮಕ್ಕಳು ಶಾಲೆಗೆ ಬರುತ್ತಾರೆ. ಪಕ್ಕದಲ್ಲೇ ಕುಡಿಯುವ ನೀರಿನ ಘಟಕವೂ ಇದೆ. ದಿನನಿತ್ಯ ಹಸುಗಳು ಕುಡಿಯುವ ನೀರಿನ ತೊಟ್ಟಿ ಕೊಳೆತು ನಾರುತ್ತಿದೆ.
ರೀತಿ ಮುಂಭಾಗನೇ ಇಲ್ಲಿ ಮಕ್ಕಳು ಪಾಠಕ್ಕೆ ಬರ್ತವೆ. ಈ ಗ್ರಾಮ ಪಂಚಾಯತಿಯವರು ಎಷ್ಟರ ಮಟ್ಟಕ್ಕೆ ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ಒಂದು ನೀರಾಗಲಿ ಶುದ್ಧತೆಯಾಗಿ ಸ್ವಚ್ಛತೆಯಾಗಿ ಇಟ್ಟಿಲ್ಲ. ಇಲ್ಲಿ ಗ್ರಾಮ ಪಂಚಾಯತಿ PDO ಭಾಳ ದುರಹಂಕಾರದಿಂದ ಉತ್ತರ ನೀಡ್ತಾರೆ ಇಲ್ಲಿ. ಅದು ಪಾಸಿಟಿವ್ ಆಗಿರೋದು ಒಂದು ವೇಳೆ ಯಾವ ಮಗು.
ನಮ್ಮ ಹಂಪಾಪುರ ಗ್ರಾಮದಲ್ಲಿ ಗಗನ್ ಅಂತ ಹೇಳಿ ನಮ್ಮ ಚಲುವೇಗೌಡರ ಮಗು ಕೂಡ ಒಂದು ಈ ಲಕ್ಷಣ ಕಂಡು ಬಂದಿದೆ. ಅದರಿಂದ ದಯವಿಟ್ಟು ಇದು ಆತಂಕದ ವಿಚಾರ. ಹಾಗೆ ಬಂದಿದೆ ನೋಡಿ, ಇದು ಗ್ರಾಮ ಪಂಚಾಯಿತಿ ಬಿಲ್ಡಿಂಗ್ ಕಾಣ್ತಾ ಇದೆ. ಇದು ಗ್ರಾಮ ಪಂಚಾಯತಿ ಹಿಂಭಾಗ ಇರುವಂತ ಜಾಗ. ಅಂದ್ರೆ ಮುಂದಿನ ದಿನ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದ್ದಾರೆ.
ಇಲ್ಲಿ ಗುದ್ಲಿ ಪೂಜೆನೂ ಕೂಡ ಆಗಿತ್ತು.
ನೋಡಿ, ಇಲ್ಲಿ ಗುದ್ಲಿ ಪೂಜೆ ಕೂಡ ಆಗಿದೆ. ಈ ಸ್ವಚ್ಛತೆ ನೋಡಿ ಹೇಗಿದೆ ಅಂತ. ಹಾಗೆ ಬನ್ನಿ, ಇಲ್ಲಿ ದಿನನಿತ್ಯ ಪಂಚಾಯತಿ ಹಿಂದೆ ಮೂತ್ರ ವಿಸರ್ಜನೆ ಮಾಡ್ತಾರೆ. ನಾವ್ ಎಷ್ಟೋ ಬಾರಿ ಹೇಳಿದ್ವಿ, ನಮ್ಮ ಪಂಚಾಯತಿ ಓಡಾಡುವಂತ ಜಾಗ ಒಂದು ನಿಮ್ಗೆ ಸ್ವಚ್ಛತೆ ಮಾಡಿ ಒಂದು ಫೆನ್ಸಿಂಗ್ ಹಾಕೊಳ್ಳಿ, ನೀವು ಕಟ್ಟ ದಿನಗಳಿಗೆಲ್ಲ ಅದು ಅಭಿವೃದ್ಧಿ ಆಗಿದೆ, ಒಂದು ಫೆನ್ಸಿಂಗ್ ಹಾಕಿ ಅಂತ ಹೇಳಿ ನಾವು ಹಲವು ಬಾರಿ ಅವ್ರಿಗೆ ನಾವು ಪಂಚಾಯಿತಿಗೆ ಮೌಖಿಕವಾಗಿಯೂ ಕೂಡ ನಾವು ಪ್ರತಿ ಬಾರಿ ಮೀಟಿಂಗ್ನಲ್ಲೂ ಕೂಡ ನಾವು ಅವ್ರಿಗೆ ಎಚ್ಚರಿಕೆಯನ್ನ ಮಾಡ್ತೀವಿ. ಆದ್ರೂ ಕೂಡ ಜಾಗೃತಿ ಆಗಿಲ್ಲ. ಹಾಗೆ ಮುಂದೆ ಬನ್ನಿ,
ಹಾಲನ್ ಡೈರಿ ಪ್ರತಿನಿತ್ಯ
ನೋಡಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಶ್ರೀ ಬಸವೇಶ್ವರ ದೇವಸ್ಥಾನ. ಆ ದೇವಸ್ಥಾನ ಮುಂದೆ ಚರಂಡಿ ನೋಡಿ, ನೋಡಿ ಅದು ಶುದ್ಧ ಕುಡಿಯುವ ನೀರು ಟ್ಯಾಂಕ್ ಬಿಟ್ರೆ ಇಲ್ಲಿ ದಿನನಿತ್ಯ ಸ್ವಚ್ಛತೆ ಮಾಡ್ಕೊಳ್ಳುವಂತ ಟ್ಯಾಂಕ್ ಇದೆ.
ಕುಡಿಯೋ ನೀರು.
ಅದು ಸುಧಾ ಏನೂ ಮಾಡಿಲ್ಲ.
ಆ ಟ್ಯಾಂಕ್ ಇದೆ ನೋಡಿ, ಆ ಟ್ಯಾಂಕ್ ಹತ್ರ ಯಾವ ರೀತಿ ಕಸ, ಆ ಸತ್ತೆ ಕೊಚ್ಚಲಿಕ್ಕೆ ಕೂಡ ಅವಕಾಶ ಇಲ್ಲ. ಪಂಚಾಯಿತಿ ಮುಂದೆ ಇರುವಂಥದ್ದು ನೋಡಿ, ಎಲ್ಲ ನೀರು ನಿಲ್ಸೋದು ನೋಡಿ. ಇಲ್ಲಿ ಬನ್ನಿ, ಈ ಥರ ಇದ್ದರೆ ನೀರು ನಿಲ್ಲುತ್ತಾ ನಿಲ್ಲಲ್ವಾ ನೋಡಿ. ಪಂಚಾಯಿತಿ ಮುಂದೆ ಇರುವಂಥ ಜಾಗವನ್ನು ಸ್ವಚ್ಛತೆಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಒಂದು ಹಾಲು ಇದು ಕೇಂದ್ರನೂ ಇದು BSC ಕೇಂದ್ರ.
ಪಕ್ಕದಲ್ಲಿ ಹಾಲಿನ ಡೈರಿ, ಹಾಲಿನ ಕೇಂದ್ರ ಇದೆ, ಅದ್ರ ಪಕ್ಕ ಹಾಲು ಶಿಥಿಲೀಕರಣ ಕೇಂದ್ರ ಇದೆ. ಪಕ್ಕದಲ್ಲಿ ನೋಡಿ ಹೋಟೆಲ್ಗಳ ಸಣ್ಣ ಫಾಸ್ಟ್ ಫುಡ್ ಹೋಟೆಲ್ಗಳಿದೆ. ಈ ಕಡೆ ಬೇಕ್ರಿ ಇದೆ, ಮೆಡಿಕಲ್ ಇದೆ, ಸಾರ್ವಜನಿಕವಾದ ಮನೆಗಳಿದ್ದಾವೆ. ಇಲ್ಲೇ ಸ್ವಚ್ಛತೆ ಇಲ್ಲ ಅಂದರೆ ಇನ್ನು ಸಾರ್ವಜನಿಕವಾಗಿ ಎಲ್ಲಿ ಸ್ವಚ್ಛತೆ ಇವ್ರು ಮಾಡಲಿಲ್ಲ ಅಂತಂದರೆ ಇನ್ನು ಏನಕ್ಕೆ ಪಂಚಾಯಿತಿಯ ಕಾರ್ಯಕ್ರಮ ಏನು? ಮೂಲಭೂತ ನಮಗೆ ಸ್ವಚ್ಛತೆ ಮಾಡಿಕೊಡಿ, ಕರೆಂಟ್ ಕೊಡಿ, ನೀರು ಕೊಡಿ ಅಂತ ಕೇಳ್ತಿಬಿಟ್ಟು ಬೇರೆ ಏನಕ್ಕೂ ಇವತ್ತಿನ ಜನ ಬಂದು ನಿಮ್ಮ ಪಂಚಾಯಿತಿ ಮುಂದೆ ಮಾಡೋದಿಲ್ಲ. ಆದರೂ ಇದನ್ನು ಮಾಡಲಿಲ್ಲ ಅಂತ ಅಂದಮೇಲೆ ಸೋಮವಾರದಿಂದನೇ ಇದ್ರ ಬಗ್ಗೆ ನೀವು ಕ್ರಮವನ್ನು ಜರುಗಿಸ್ತಿಲ್ಲ ಅಂದರೆ ಮುಂದೆ ಯಾವ್ದಾರ ಮಕ್ಕಳಿಗೆ, ದೊಡ್ಡವ್ರಿಗೆ ಡೆಂಗ್ಯೂ ಜ್ವರದಿಂದ ಅನಾಹುತ ಆದರೆ ಅದಕ್ಕೆ ನೇರ ಪಂಚಾಯಿತಿ ಅಧಿಕಾರಿಗಳೇ ಕಾರಣ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.